ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರುವುದು News4Karnataka. ವಾಹನ ಚಾಲಕರಿಗೆ ಕರ್ನಾಟಕ ಸರ್ಕಾರವು ಇಂದು ಮಹತ್ವದ ಸಿಹಿ ಸುದ್ದಿ ನೀಡಿದೆ. ಬಾಕಿ ಉಳಿದುಕೊಂಡಿರುವ ಸಂಚಾರ ನಿಯಮ ಉಲ್ಲಂಘನೆ ಪ್ರಕರಣಗಳ ಮೇಲೆ ಶೇಕಡಾ 50ರಷ್ಟು ರಿಯಾಯಿತಿ ಘೋಷಿಸಲಾಗಿದೆ. ಈ ಯೋಜನೆ November 21, 2025ರಿಂದ ಜಾರಿಯಾಗುತ್ತಿದ್ದು, December 31, 2025ರವರೆಗೆ ಮುಂದುವರಿಯಲಿದೆ. ಈ ಕುರಿತು ರಾಜ್ಯ ಸಾರಿಗೆ ಇಲಾಖೆಯ ಅಧೀನ ಕಾರ್ಯದರ್ಶಿ ರಂಗಪ್ಪ ಕರಿಗಾರ್ ಅವರು ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ರಾಜ್ಯದಲ್ಲಿ ಸಂಚಾರ ದಂಡ ಪಾವತಿಸದ ಪ್ರಮಾಣ ಹೆಚ್ಚುತ್ತಲೇ ಬರುತ್ತಿತ್ತು. ನೂರಾರು ಕೋಟಿ ಹಣ ಬಾಕಿ ಉಳಿಯುತ್ತಿದ್ದ ಕಾರಣ ಸರ್ಕಾರದ ಆದಾಯದ ಮೇಲೂ ಪರಿಣಾಮ ಕಾಣಿಸಿತು. ಇದನ್ನು ಪರಿಗಣಿಸಿದ ಸಾರಿಗೆ ಇಲಾಖೆ ದಂಡದ ರಿಯಾಯಿತಿ ಯೋಜನೆ ಮರು ಜಾರಿ ಮಾಡಲು ಪ್ರಸ್ತಾಪ ಮಾಡಿತು. ರಾಜ್ಯ ಸರ್ಕಾರ ಕೂಡ ಅನುಮೋದನೆ ನೀಡಿದೆ. 2023ರಲ್ಲಿ ಇದೇ ರೀತಿಯ ರಿಯಾಯಿತಿ ಜಾರಿಗೆ ತಂದು ಒಂದೇ ಸುತ್ತಿನಲ್ಲಿ 120 ಕೋಟಿಗೂ ಹೆಚ್ಚು ಆದಾಯ ಸರ್ಕಾರಕ್ಕೆ ಬಂದಿತ್ತು. ನಾಗರಿಕರು ದೊಡ್ಡ ಸಂಖ್ಯೆಯಲ್ಲಿ ಬಾಕಿ ದಂಡ ತೆರವುಗೊಳಿಸಿದ್ದರು. ಆ ಯಶಸ್ವಿ ಅನುಭವವನ್ನು ಮತ್ತೆ ಪುನರಾವರ್ತಿಸಲು ಸರ್ಕಾರ ಈ ಕ್ರಮ ಕೈಗೊಂಡಿದೆ. ಈ ಯೋಜನೆ ಮೂಲಕ November 20, 2025ರವರೆಗೆ ದಾಖಲಾಗಿರುವ ಎಲ್ಲಾ ಹಳೆಯ ಸಂಚಾರ ದಂಡಗಳಿಗೆ ಶೇಕಡಾ 50ರಷ್ಟು ರಿಯಾಯಿತಿ ಅನ್ವಯಿಸುತ್ತದೆ. ಉದಾಹರಣೆಗೆ, ದಂಡ 1000 ಇದ್ದರೆ ಕೇವಲ 500 ಹಣ ಪಾವತಿಸಿದರೆ ಪ್ರಕರಣ ಮುಕ್ತಾಯ. ಈ ರಿಯಾಯಿತಿಯನ್ನು ಪಡೆಯಲು ಚಾಲಕರು ಕೆಳಗಿನ ಮಾರ್ಗಗಳನ್ನು ಬಳಸಬಹುದು. ಬೆಂಗಳೂರು ನಗರದಲ್ಲಿ ಎಲ್ಲಾ ಸಂಚಾರ ಪೊಲೀಸ್ ಠಾಣೆಗಳು, ಸಂಚಾರ ನಿರ್ವಹಣಾ ಕೇಂದ್ರಗಳು, ಬೆಂಗಳೂರು 1 ಮತ್ತು ಕರ್ನಾಟಕ 1 ಕೇಂದ್ರಗಳು. ಆನ್ಲೈನ್ ಪಾವತಿ: bengaluru1.gov.in ಅಥವಾ karnataka1.gov.in. ಇತರ ಜಿಲ್ಲೆಗಳಲ್ಲಿ ಸಮೀಪದ ಪೊಲೀಸ್ ಠಾಣೆಯಲ್ಲಿ ನೇರ ಪಾವತಿ, ಕರ್ನಾಟಕ 1 ಕೇಂದ್ರಗಳು. ಆನ್ಲೈನ್ ಪಾವತಿ: ಕೆಎಸ್ಪಿ ಬಿಟಿಪಿ ಆಸ್ಟ್ರಾ ಆಪ್ ಮೂಲಕ. ವಾಹನ ಸಂಖ್ಯೆ ನಮೂದಿಸಿದರೆ ಬಾಕಿ ದಂಡ ರಿಯಾಯಿತಿಯೊಂದಿಗೆ ತೋರಿಸಲಿದೆ. ಪಾವತಿ ಮಾಡಿದ ತಕ್ಷಣ ಈ ರಸೀದಿ ಲಭ್ಯ. ಮುಖ್ಯ ಸೂಚನೆ: ಈ ರಿಯಾಯಿತಿ ಕೇವಲ ಹಳೆಯ ಪ್ರಕರಣಗಳಿಗೆ ಮಾತ್ರ. ಹೊಸದಾಗಿ ದಾಖಲಾಗುವ ಉಲ್ಲಂಘನೆಗಳಿಗೆ ರಿಯಾಯಿತಿ ಅನ್ವಯಿಸುವುದಿಲ್ಲ. December 31, 2025ರ ನಂತರ ಸೌಲಭ್ಯ ಮುಗಿಯಲಿದೆ. ಹೀಗಾಗಿ ಬಾಕಿ ದಂಡಗಳನ್ನು ರಿಯಾಯಿತಿಯಲ್ಲಿ ಪಾವತಿಸಿ ವಾಹನ ದಾಖಲೆಗಳನ್ನು ಸ್ವಚ್ಛಗೊಳಿಸಿಕೊಳ್ಳಲು ಇದು ಅತ್ಯುತ್ತಮ ಅವಕಾಶ. ಮುಂದಿನ ದಿನಗಳಲ್ಲಿ ಪರಿಶೀಲನೆ ಅಥವಾ ವಿಮೆ ನವೀಕರಣದ ವೇಳೆ ತೊಂದರೆ ತಪ್ಪಿಸಲು ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಇದೆಲ್ಲ ಬೆಳವಣಿಗೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.